ನಮಸ್ಕಾರ ವೀಕ್ಷಕರೇ. ಭಾರತ ಸರ್ಕಾರವನ್ನ ಪತನ ಮಾಡೋದಕ್ಕೆ ವಿದೇಶಿ ಅಜೆಂಡಾಗಳು ಚಾಲ್ತಿಯಲ್ಲಿವೆ. ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಜಾಗತಿಕ ಮಟ್ಟದಲ್ಲಿ ಆಂಟಿ ಇಂಡಿಯನ್ಗಳ ಲಿಂಕ್ ಹೊಂದಿದ್ದಾರೆ ಅನ್ನೋ ಆರೋಪ ಇದೆ. ಆಗಾಗ ಇದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇರುತ್ತೆ ಅನ್ನೋದನ್ನ ಕೂಡ ಎಲ್ಲರೂ ನೋಡ್ತಾನೆ ಬಂದಿದ್ದೀರಾ. ಆದ್ರೆ ಮುಳ್ಳನ್ನ ಮುಳ್ಳಿಂದಲೇ ತೆಗಿಬೇಕು ಅನ್ನೋ ಹಾಗೆ ಭಾರತ ವಿರೋಧಿ ವಿದೇಶಿ ಅಜೆಂಡಾಗಳಿಗೆ ವಿದೇಶಿ ಅಸ್ತ್ರಗಳಿಂದಲೇ ಕೌಂಟರ್ ಕೊಟ್ಟಂತಾಗಿದೆ. ರಾಹುಲ್ ಭಾರತದ ವಿರುದ್ಧ ಹೊರಗೆ ಹೋಗಿ ಮಾತನಾಡಿದ್ರೆ ಹೊರಗಿನವರು ಭಾರತಕ್ಕೆ ಬಂದು ದೇಶದ ಸಾಧನೆಗಳನ್ನ ಕೊಂಡಾಡ್ತಾ ಇರೋದು ಹೈಲೈಟ್ ಆಗ್ತಾ ಇದೆ. ಒಂದು ರೋಬೋಟ್ ವಿಚಾರ ಇಟ್ಕೊಂಡು ರಾಹುಲ್ ಹಾಗೂ ವಿಪಕ್ಷಗಳು ಭಾರತದ ತಾಕತ್ತನ್ನ ಅವಹೇಳನ ಮಾಡ್ತಾ ಇರೋ ಹೊತ್ತಲ್ಲಿ ಇಡೀ ವಿಶ್ವಕ್ಕೆ ಭಾರತದ ಸಾಮರ್ಥ್ಯ ಏನು ಅನ್ನೋದನ್ನ ಒಬ್ಬ ವಿದೇಶಿ ನಾಯಕ ತಿಳಿಸಿ ಹೇಳಿದ್ದಾರೆ. ಹಾಗಿದ್ರೆ ಏನಿದು ರಿವರ್ಸ್ ಆಪರೇಷನ್, ಆ ನಾಯಕ ಯಾರು, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದ ಅತಿದೊಡ್ಡ ಎಐ ಸಮಿಟ್ ನಡೀತಾ ಇರೋದು ಗೊತ್ತಿದೆ. ಜಾಗತಿಕ ಮಟ್ಟದ ಗಣ್ಯರೆಲ್ಲ ಭಾರತಕ್ಕೆ ವಿಸಿಟ್ ಮಾಡಿದ್ದಾರೆ ಅನ್ನೋದನ್ನ ನೋಡ್ತಾ ಇದ್ದೀರಾ. ಈ ಇಡೀ ಸಮಿಟ್ ನಲ್ಲಿ ಹೈಲೈಟ್ ಆಗ್ತಾ ಇರೋ ವಿಚಾರ ಅಂದ್ರೆ ಅದು ಗಲ್ಗೋಟಿಯಾ ಯೂನಿವರ್ಸಿಟಿ ತಮ್ಮ ಎಕ್ಸ್ಪೋದಲ್ಲಿ ಚೀನಾ ರೋಬೋಟ್ ಅನ್ನ ತೋರಿಸಿ ಯಾಮಾರಿಸಿದ್ರು ಅನ್ನೋದು. ಈ ಒಂದು ವಿಷಯ ಒಂದು ಕಡೆ ಟ್ರೋಲ್ ಆಗ್ತಾ ಇದೆ, ವಿಪಕ್ಷಗಳಿಗೆ ಅಸ್ತ್ರ ಆಗಿದೆ. ಮೋದಿ ಮೇಲಿನ ಸಿಟ್ಟನ್ನ ತೋರಿಸೋದಕ್ಕೆ, ದೇಶವನ್ನ ಅವಹೇಳನ ಮಾಡೋದಕ್ಕೂ ಈ ವಿಚಾರವನ್ನ ಬಳಸಿಕೊಳ್ಳೋ ಕೆಲಸ ಆಗ್ತಾ ಇದೆ. ಆದ್ರೆ ಇನ್ನೊಂದು ದಿಕ್ಕಲ್ಲಿ ಭಾರತದ ಅಸಲಿ ತಾಕತ್ತೇನು ಅನ್ನೋದು ಇಡೀ ವಿಶ್ವಕ್ಕೆ ತಲುಪಿದೆ ಅನ್ನೋದು ಕೂಡ ಅಷ್ಟೇ ವಾಸ್ತವ. ಈ ದೊಡ್ಡ ಸಮಿಟ್ನಲ್ಲಿ ಭಾಗಿಯಾಗಿರೋ ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನ್ಯುವಲ್ ಮ್ಯಾಕ್ರೋನ್ ತಂತ್ರಜ್ಞಾನದಲ್ಲಿ ಭಾರತದ ಸಾಧನೆಯನ್ನ ಕಂಡು ಬೆರಗಾಗಿದ್ದಾರೆ, ಕೊಂಡಾಡಿದ್ದಾರೆ. ಇಲ್ಲೇ ಹುಟ್ಟಿ ಬೆಳೆದು ನಮ್ಮ ದೇಶವನ್ನೇ ಕಡೆಗಣಿಸುವವರಿಗೆ ಮುಖಭಂಗವನ್ನ ತರಿಸಿದ್ದಾರೆ. ಡಿಜಿಟಲ್ ಇಂಡಿಯಾ ಭಾಗವಾದ ಯುಪಿಐ ಯಶಸ್ಸನ್ನ ಕಂಡು ಮ್ಯಾಕ್ರೋನ್ ಬೆರಗಾಗಿದ್ದಾರೆ. ಒಂದು ತಂತ್ರಜ್ಞಾನ ವ್ಯಾಪಕವಾಗಿ ಯಶಸ್ಸು ಕಂಡು ಜನಸಾಮಾನ್ಯರ ವಲಯದಲ್ಲೂ ಅದು ಪ್ರಚಲಿತ ಆಗಿರೋದು ನಿಜವಾದ ಸಾಧನೆ ಅಂತ ಹೇಳಿದ್ದಾರೆ. 10 ವರ್ಷಗಳ ಹಿಂದೆ ಮುಂಬೈನಲ್ಲಿ ಒಬ್ಬ ಬೀದಿ ಬದಿ ವ್ಯಾಪಾರಿಗೆ ಬ್ಯಾಂಕ್ ಖಾತೆ ತೆರೆಯೋದಕ್ಕೆ ಆಗ್ತಾ ಇರ್ಲಿಲ್ಲ. ಆತನಿಗೆ ಅಡ್ರೆಸ್ ಇರ್ತಾ ಇರ್ಲಿಲ್ಲ, ಇನ್ನೂ ಹಲವು ಸಮಸ್ಯೆಗಳು ಕಾಡ್ತಾ ಇತ್ತು. ಆದ್ರೆ ಇವತ್ತು ಅದೇ ವ್ಯಾಪಾರಿ ಯುಪಿಐ ಬಳಸಿ ಸುಲಭವಾಗಿ ತನ್ನ ವ್ಯವಹಾರ ನಿರ್ವಹಿಸ್ತಾ ಇದ್ದಾನೆ. ಯಾರ ಹಂಗೂ ಇಲ್ಲದ ಈ ಉಚಿತ ಯುಪಿಐ ವ್ಯವಸ್ಥೆ ಆತನ ಜೀವನವನ್ನೇ ಬದಲಾಯಿಸಿಬಿಟ್ಟಿದೆ. ಭಾರತ ವಿಶ್ವದ ಯಾವುದೇ ದೇಶ ಅಭಿವೃದ್ಧಿಪಡಿಸದ ವಿಶೇಷ ಡಿಜಿಟಲ್ ಪರಿಕಲ್ಪನೆ ಸೃಷ್ಟಿಸಿದೆ. ಇದು 140 ಕೋಟಿ ಜನರ ಡಿಜಿಟಲ್ ಐಡೆಂಟಿಟಿ ಆಗಿದೆ. 10 ವರ್ಷಗಳ ಹಿಂದೆ ಭಾರತ ಸೋಲುತ್ತೆ ಅನ್ನೋ ಭಾವನೆ ನಮ್ಮಲ್ಲೂ ಇತ್ತು. ಆದ್ರೆ ಆ ಆಲೋಚನೆಗಳನ್ನ ಭಾರತ ಸುಳ್ಳು ಮಾಡಿದೆ ಅಂತ ಮ್ಯಾಕ್ರೋನ್ ಕೊಂಡಾಡಿದ್ದಾರೆ. ಇದು ಪ್ರತಿಯೊಬ್ಬ ಭಾರತೀಯರು ಹೆಮ್ಮೆ ಪಡೋ ವಿಚಾರದ ಜೊತೆಗೆ ಭಾರತ ಏನೂ ಸಾಧಿಸಿಲ್ಲ, ಕುಗ್ಗಿದೆ ಅಂತ ನಗುನಗುತ್ತಾ ಹೇಳೋ ಮನಸ್ಥಿತಿಗಳಿಗೆ ಉರಿ ಹೊತ್ತಿಸಿದೆ. ಮ್ಯಾಕ್ರೋನ್ ಭಾರತದ ಸಾಧನೆಗಳನ್ನ ಕೊಂಡಾಡ್ತಾ ಇರೋದು ಇದೇ ಮೊದಲೇನಲ್ಲ. ಈ ಹಿಂದೆ ಕೂಡ ಇದೇ ಯುಪಿಐ ಬಗ್ಗೆ ಬಹಳ ಹೆಮ್ಮೆಯ ಮಾತುಗಳನ್ನ ಆಡಿದ್ರು. ಆದ್ರೆ ಈ ಬಾರಿ 10 ವರ್ಷ ಅನ್ನೋದನ್ನ ಮೆನ್ಷನ್ ಮಾಡಿದ್ರಲ್ವಾ, ಇದು ಕಾಂಗ್ರೆಸ್ಗೆ ಮುಖಭಂಗವನ್ನ ತರಿಸುವಂತೆ ಚರ್ಚೆ ಆಗ್ತಾ ಇದೆ. ಅಲ್ಲದೆ ಕಳೆದ 10 ವರ್ಷಗಳಲ್ಲಿ ಭಾರತ ಬದಲಾಗಿದೆ ಅನ್ನೋದನ್ನ ವಿದೇಶಿ ನಾಯಕರು ಒಪ್ಪಿಕೊಂಡಿದ್ದಾರೆ ಅನ್ನೋದನ್ನ ಮತ್ತೊಮ್ಮೆ ಸಾಬೀತು ಮಾಡಿದೆ. ಅಂದಹಾಗೆ ಇದೇ ಯುಪಿಐ ಕುರಿತು ದಶಕಗಳ ಹಿಂದೆ ಸೆಷನ್ನಲ್ಲಿ ಚರ್ಚೆ ನಡೆದಾಗ ಭಾರತದಲ್ಲಿ ಭಾರಿ ಹೆಸರು ಮಾಡಿರೋ ನಾಯಕರೊಬ್ಬರು ಸದನದಲ್ಲಿ ಗಹಗಹಿಸಿ ನಕ್ಕಿದ್ರು. ಬಡವರಿಗೆಲ್ಲ ಈ ಡಿಜಿಟಲ್ ಇಂಡಿಯಾ ವರ್ಕ್ ಆಗುತ್ತಾ ಅಂತ ಹಾಸ್ಯ ಮಾಡಿದ್ರು. ಆದ್ರೆ ಇವತ್ತು ತಳ್ಳು ಗಾಡಿಯಲ್ಲಿ ತರಕಾರಿ ಮಾರೋ ಶ್ರಮ ಜೀವಿಯೂ ಕೂಡ UPI ಬಳಸ್ತಾ ಇರೋದು ನೂರಾರು ಕೋಟಿ ಆಸ್ತಿ ಮಾಡಿದ ನಾಯಕರಿಗೆ ತಲೆ ಎತ್ತದಂತೆ ಮಾಡ್ತಾ ಇದೆ ಅನ್ನೋದನ್ನ ಜನರು ಹೇಳ್ತಾ ಇದ್ದಾರೆ. ಇನ್ನು ಇದೇ ವೇಳೆ ಮ್ಯಾಕ್ರೋನ್ ಹೇಳಿದ ಇನ್ನೊಂದು ವಿಚಾರ ಕೂಡ ಜಗತ್ತಿನ ಕಣ್ಣನ್ನ ಅರಳಿಸ್ತಾ ಇದೆ. AI ವರೆಗೆ ಬೆಳೆದಿರೋ ತಂತ್ರಜ್ಞಾನದ ಹೊತ್ತಲ್ಲಿ ಒಂದು ಕಡೆ ಉಪಯೋಗಗಳ ಜೊತೆಗೆ ಅಡ್ಡ ಪರಿಣಾಮ ಕೂಡ ಇದೆ. ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳು ಕೂಡ ಸೋಷಿಯಲ್ ಮೀಡಿಯಾ ಬಳಸ್ತಾ ಇರೋದು ಸಹಜ ಎನ್ನಿಸ್ಕೊಳ್ತಾ ಇದೆ. ಆದ್ರೆ ಇದಕ್ಕೆ ಪ್ರಧಾನಿ ಮೋದಿ ಬ್ರೇಕ್ ಹಾಕ್ತಾರೆ ಅನ್ನೋ ಭರವಸೆ ನನಗಿದೆ ಅನ್ನೋದನ್ನ ಮ್ಯಾಕ್ರೋನ್ ಹೇಳಿದ್ದಾರೆ. ಮಕ್ಕಳನ್ನ ಸೋಷಿಯಲ್ ಮೀಡಿಯಾದಿಂದ ದೂರ ಇಡೋದು ಕೇವಲ ಜವಾಬ್ದಾರಿ ಅಲ್ಲ, ನಮ್ಮ ನಾಗರಿಕತೆಯನ್ನ ಉಳಿಸಿಕೊಳ್ಳೋ ಕೆಲಸ ಆಗಿದೆ ಅನ್ನೋದನ್ನ ಅವರು ಹೇಳಿದ್ದಾರೆ. ಇವತ್ತು ಮಕ್ಕಳು ಮೊಬೈಲ್ ಹಾಗೂ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾ ಇರೋದು ಕೇವಲ ಭಾರತದಲ್ಲಿ ಮಾತ್ರವಲ್ಲ, ಬಹುತೇಕ ಎಲ್ಲಾ ದೇಶಗಳಲ್ಲೂ ಈ ಸಮಸ್ಯೆ ಇದೆ. ಮೋದಿ ಮೇಲೆ ನನಗೆ ನಂಬಿಕೆ ಇದೆ ಅನ್ನೋ ಮಾತು ಮ್ಯಾಕ್ರೋನ್ ಕಡೆಯಿಂದ ಬರ್ತಾ ಇರೋದು ಭಾರತೀಯ ಪ್ರಧಾನಿ ಮೇಲಿನ ವರ್ಚಸ್ಸು ಏನು ಅನ್ನೋದನ್ನ ಜಗತ್ತಿಗೆ ತೋರಿಸಿದಂತೆ ಸೌಂಡ್ ಮಾಡ್ತಾ ಇದೆ. ಇನ್ನು ಇದೇ ವೇಳೆ ಗೂಗಲ್ ಸಿಇಒ ಭಾರತೀಯ ಮೂಲದ ಸುಂದರ್ ಪಿಚೈ ಹೇಳಿಕೆ ಕೂಡ ಎಲ್ಲರ ಕಣ್ಣನ್ನ ಅರಳಿಸ್ತಾ ಇದೆ. ಭಾರತಕ್ಕೆ ಮತ್ತೆ ಬರ್ತಾ ಇರೋದು ಬಹಳ ಖುಷಿಯನ್ನ ತರ್ತಾ ಇದೆ. ನಾನು ಪ್ರತಿ ಸಲ ಭಾರತಕ್ಕೆ ಬಂದಾಗ್ಲೂ ಬದಲಾವಣೆಗಳನ್ನ ಕಾಣ್ತಾ ಇದ್ದೀನಿ ಅನ್ನೋದನ್ನ ಪಿಚೈ ಹೇಳಿದ್ದಾರೆ. ಅವರ ಮೂಲ ಭಾರತವೇ ಆಗಿರೋದ್ರಿಂದ ಭಾರತದ ಬಗ್ಗೆ ಹೆಮ್ಮೆಯ ಮಾತಾಡೋದು ಅಚ್ಚರಿ ತರಿಸ್ತಾ ಇಲ್ಲ ಅಂತ ಹೇಳ್ಬೋದೇನೋ. ಆದ್ರೆ ಭಾರತದಲ್ಲಿ ಇದ್ದವರೆಲ್ಲರಿಗೂ ದೇಶದ ಮೇಲೆ ಹೆಮ್ಮೆ ಇರೋದಿಲ್ಲ, ಬೇರೆ ರೀತಿಯ ಕೇಸ್ಗಳು ಇಲ್ಲಿವೆ ಅನ್ನೋದು ಪ್ರತಿದಿನ ಕಾಣಿಸುವಾಗ ಪಿಚೈ ಹೇಳಿಕೆ ನಿಜಕ್ಕೂ ಎಲ್ಲರಲ್ಲೂ ಸಂತಸ ತರಿಸ್ತಾ ಇದೆ. ಇನ್ನು ಗೂಗಲ್ ಸಿಇಒ ಸ್ಥಾನದಲ್ಲಿರೋ ಪಿಚೈ ವಿಸಿಟ್ ಕೇವಲ ಹಾಜರಾತಿ ಆಗಿರದೆ ಹಲವು ಪ್ರಮುಖ ಒಪ್ಪಂದಗಳಿಗೆ ಸಾಕ್ಷಿಯಾಗಿರೋದು ಕೂಡ ಭಾರತದ ಅಭಿವೃದ್ಧಿ ದೃಷ್ಟಿಕೋನದಲ್ಲಿ ಪಾಸಿಟಿವ್ ಎನ್ನಿಸ್ಕೊಳ್ತಾ ಇದೆ. ಪ್ರಧಾನಿ ಮೋದಿ ಹಾಗೂ ಟೀಮ್ ಜೊತೆ ಸುದೀರ್ಘ ಮಾತುಕತೆ ನಡೆಸಿರೋ ಸುಂದರ್ ಪಿಚೈ ಭಾರತ ಹಾಗೂ ಅಮೆರಿಕ ನಡುವೆ ಎಐ ಕನೆಕ್ಟಿವಿಟಿ ಅಭಿವೃದ್ಧಿ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಸಬ್ಸಿ ಕೇಬಲ್ ಮೂಲಕ ದಕ್ಷಿಣ ಧ್ರುವದಲ್ಲಿರೋ ದೇಶಗಳು ಹಾಗೂ ಭಾರತದ ಜೊತೆ ಸಂಪರ್ಕ ಅಭಿವೃದ್ಧಿಯಂತಹ ಪ್ರಮುಖ ಚರ್ಚೆಗಳು ನಡೆದಿವೆ. ಇದೇ ವೇಳೆ ಭಾರತದ ವಿದ್ಯಾರ್ಥಿಗಳು ಹಾಗೂ ಪರಿಣಿತರ ಜೊತೆಗೆ ಗೂಗಲ್ ಹೇಗೆ ಕೊಲಾಬರೇಟ್ ಆಗಬಹುದು ಅನ್ನೋ ಮಾತುಕತೆಯನ್ನ ನಡೆಸಿದ್ದಾರೆ. ಈ ಮೂಲಕ ದೇಸಿ ಪ್ರತಿಭೆಗಳಿಗೆ ಜಾಗತಿಕ ಮಟ್ಟದಲ್ಲಿ ಬೆಳೆಯೋದಕ್ಕೆ ಅವಕಾಶ ಕಲ್ಪಿಸಿಕೊಡೋ ಪ್ರಯತ್ನ ನಡೆದಿದೆ ಅನ್ನೋದು ಗೋಚರಿಸ್ತಾ ಇದೆ. ಅಲ್ಲಿಗೆ ನ್ಯಾಷನಲ್ ಲೆವೆಲ್ನಲ್ಲಿ ಮಹತ್ವದ ನಿರ್ಧಾರ ನಡೀತಾ ಇರುವಾಗ ಪಿಚೈ ಕೇವಲ ಗೂಗಲ್ ಸಿಇಒ ಆಗಿ ಬಂದಿರಲಿಲ್ಲ, ಅಮೆರಿಕವನ್ನು ಪ್ರತಿನಿಧಿಸುವ ಮಟ್ಟದಲ್ಲಿ ಮಾತುಕತೆಯನ್ನ ನಡೆಸಿದ್ದಾರೆ ಅನ್ನೋದು ಕ್ಲಿಯರ್ ಆಗ್ತಾ ಇದೆ. ಇದು ಹೊರ ಜಗತ್ತು ಹಾಗೂ ವಿಪಕ್ಷಗಳಿಗೆ ಭಾರತವನ್ನ ಬಿಟ್ಟು ಅಮೆರಿಕ ಇಲ್ಲ, ಭಾರತವನ್ನ ಕಡೆಗಣಿಸಿದ್ರೆ ಅಮೆರಿಕಕ್ಕೆ ಏನೆಲ್ಲಾ ಸವಾಲು ಬರಬಹುದು ಅನ್ನೋದನ್ನ ಅವರೂ ಅರಿತಿದ್ದಾರೆ ಅನ್ನೋ ಮೆಸೇಜ್ ಕೊಟ್ಟಂತಿದೆ. ಇನ್ನು ಕೇವಲ ಮ್ಯಾಕ್ರೋನ್ ಮತ್ತು ಪಿಚೈ ಮಾತ್ರವಲ್ಲದೆ CEO of OpenAI Sam Altman, Alexandr Wang, Chief AI Officer of Meta, CEO of Anthropic Dario Amodei ಸೇರಿ ಹಲವು ವಿದೇಶಿ ಗಣ್ಯರು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಭಾರತದ ಸಾಧನೆಯನ್ನ ಕಂಡು ಕೊಂಡಾಡಿದ್ದಾರೆ. ಇದು ಕೂಡ ದೇಶಕ್ಕೆ ಮಸಿ ಬಳಿದು ಖುಷಿ ಪಡೋ ದೇಶಿ ಪ್ರಜೆಗಳಿಗೆ ಮುಖಭಂಗವನ್ನ ತರಿಸ್ತಾ ಇದೆ. ಈಗಲೂ ಕೂಡ ಹಲವರು ಹೇಳ್ಬೋದು, ಇಷ್ಟು ಕೋಟಿ ಖರ್ಚು ಮಾಡಿ ದೊಡ್ಡ ಸಮಿಟ್ ಮಾಡಿ ಅವರನ್ನೆಲ್ಲ ಕರೆಸಿರುವಾಗ ಹೊಗಳಲೇಬೇಕಲ್ವಾ, ಹಾಗಾಗಿ ಹೊಗಳಿದ್ದಾರೆ, ಇದರಲ್ಲೇನು ವಿಶೇಷತೆ ಇದೆ ಅಂತ.
ಆದ್ರೆ ಯಾವುದೇ ದೇಶದ ಯಾವುದೇ ನಾಯಕನು ಸುಖ ಸುಮ್ಮನೆ ಇನ್ನೊಂದು ದೇಶವನ್ನ ಹೊಗಳೋದಿಲ್ಲ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಅವರ ಸ್ಥಾನ ಏನು, ಏನನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀವಿ, ಈಗ ಆಡೋ ಮಾತುಗಳು ದಾಖಲಾಗುತ್ತೆ, ಮುಂದೆ ಇದರ ಪರಿಣಾಮ ಇದ್ದೇ ಇರುತ್ತೆ ಅನ್ನೋದು ತಿಳಿಯುವಷ್ಟು ಪ್ರಬುದ್ಧರೇ ಆಗಿರ್ತಾರೆ. ಅಂಥದ್ರಲ್ಲಿ ಭಾರತದ ಬಗ್ಗೆ ಈ ಮಟ್ಟದ ಪಾಸಿಟಿವ್ ಮಾತುಗಳು ಬಂದಿದೆ ಅಂದ್ರೆ ನಮ್ಮ ದೇಶ ಇದಕ್ಕೆ ಅರ್ಹ, ನಮ್ಮ ದೇಶ ಪ್ರಪಂಚದ ಯಾವ ದೇಶಕ್ಕೂ ಕಮ್ಮಿ ಇಲ್ಲ, ನಮ್ಮ ದೇಶ ಅಭಿವೃದ್ಧಿಯ ಹಾದಿಯಲ್ಲಿದೆ, ದೊಡ್ಡ ಹೆಜ್ಜೆಯನ್ನ ಇಟ್ಟಿದೆ ಅನ್ನೋದು ಕ್ಲಿಯರ್ ಆಗ್ತಾ ಇದೆ. ಇನ್ನೊಂದು ದಿಕ್ಕಲ್ಲಿ ಗಲ್ಗೋಟಿಯ ಯೂನಿವರ್ಸಿಟಿ ಕಡೆಯಿಂದ ಆಗಿರೋ ತಪ್ಪು ಸದ್ಯ ದೊಡ್ಡ ಅಜೆಂಡಾ ಆಗಿದೆ. ಕಾಂಗ್ರೆಸ್ ಚೈನೀಸ್ ರೋಬೋಟ್ ಅನ್ನ ಪ್ರಧಾನಿ ಮೋದಿಗೆ ಲಿಂಕ್ ಮಾಡಿ ದೇಶವನ್ನ ಡಿಫೇಮ್ ಮಾಡೋ ವಿಡಿಯೋಗಳನ್ನ ಹರಿಬಿಡ್ತಾ ಇರೋದನ್ನ ನೋಡ್ತಾ ಇದ್ದೀರಾ. ಆದ್ರೆ ತಮ್ಮ ತಪ್ಪಿಗೆ ಯೂನಿವರ್ಸಿಟಿ ಸ್ಪಷ್ಟನೆ, ಸಮರ್ಥನೆ ಕೊಡೋ ಕೆಲಸ ಮಾಡ್ತಾ ಇದೆ, ಅದು ಸೆಕೆಂಡ್ರಿ. ಆದ್ರೆ ಈ ಸಮಿಟ್ ನಲ್ಲಿ ಭಾರತದ ಸಾಧನೆಗಳು ಕೂಡ ಶೋಕೇಸ್ ಆಗ್ತಾ ಇದೆ. ಭಾರತದ 3 ಕಂಪನಿಗಳು ದೇಸಿ ಎಐ ಮಾಡೆಲ್ಗಳನ್ನ ಲಾಂಚ್ ಮಾಡಿವೆ. ಮಾನವ್ ಅನ್ನೋ ಎಐ ಪರಿಕಲ್ಪನೆಯನ್ನ ಮೋದಿ ಲಾಂಚ್ ಮಾಡಿದ್ದಾರೆ. ದೇಸಿ ಮೇಡ್ ರೋಬೋಡಾಗ್, ಗಗನಯಾನ ದೃಷ್ಟಿಕೋನ ಇಟ್ಕೊಂಡು ತಯಾರಿಸಿರೋ ವ್ಯೋಮಿತ್ರ ಲಾಂಚ್ ಆಗಿದೆ. ಇನ್ನೂ ಸಾಕಷ್ಟು ದೇಸಿ ಸಾಧನೆಗಳು ಶೋಕೇಸ್ ಆಗಿವೆ. ಒಟ್ನಲ್ಲಿ ವಿದೇಶದಲ್ಲಿ ಹೋಗಿ ಹೇಳಿದ್ರೆ ಅದು ಜಾಗತಿಕ ಮಟ್ಟದಲ್ಲಿ ವೈರಲ್ ಆಗುತ್ತೆ, ಭಾರತ ಸರ್ಕಾರದ ಮೇಲೆ ಕಪ್ಪು ಛಾಯೆ ಮೂಡುತ್ತೆ, ಇಡೀ ವಿಶ್ವವೇ ನೆಗೆಟಿವ್ ಆಗಿ ಮಾತನಾಡೋದಕ್ಕೆ ಶುರು ಮಾಡುತ್ತೆ. ಭಾರತದ ಜನರು ನಮಗೆ ಇಂಥ ಸರ್ಕಾರ ಬೇಡವೇ ಬೇಡ ಅಂತ ನಮ್ಮ ಕಡೆಗೆ ಬರ್ತಾರೆ ಅನ್ನೋ ನಂಬಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಆದ್ರೆ ಬೆಳಕನ್ನ ಕತ್ತಲೆಯಿಂದ ಮುಚ್ಚಿಡೋದಕ್ಕೆ ಆಗಲ್ಲ ಅನ್ನೋ ಹಾಗೆ ವಿದೇಶಿಗರೇ ನಮ್ಮನ್ನ ಕೊಂಡಾಡ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.